Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ, ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಬಸವಪ್ರಿಯ ನಾಗರಾಜುರವರು ಈ ದಿನ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ನಡೆದಂತಹ 31ನೇ ಪುಣ್ಯಸ್ಮರಣೆ ಶ್ರೀ ಜಗದ್ಗುರು ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರ ಪುಣ್ಯಸ್ಮರಣೆ 31ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಹೊಳಲ್ಕೆರೆ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈಗ ಅಲ್ಲಿನ ಮಠದ ಹೊಳಲ್ಕೆರೆ ನಡೆದಂತಹ ಪುಣ್ಯಸ್ಮರಣೆ ಕಾರ್ಯಕ್ರಮದ ಸ್ಥಳದಲ್ಲಿದ್ದಂತಹ ಮಠಾಧಿಪತಿಗಳು ಮತ್ತು ಅಲ್ಲಿ ಯಾರು ಭಾಗವಹಿಸಿದ್ರು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ಇದೇ ಮುರುಘಮಠದ ದಾರಿ. ಇದೇ ಮುರುಘಮಠದ ಒಂದು ಪಾರ್ಕ್ ಮಾಡಿದ್ದಾರೆ.
ಬಸವಪ್ರಿಯ ನಾಗರಾಜ್ ಅವರು ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಬಸವ ಭಕ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ನೋಡಿ, ಇದೇ ಮುರುಘಮಠದ ಜಗದ್ಗುರು ಮುರುಘರಾಜೇಂದ್ರ ಅವರು ಇಲ್ಲಿ ಲಿಂಗೈಕ್ಯ ಆಗಿರೋದು. ಪ್ರತಿ ವರ್ಷ ಇಲ್ಲಿ ಒಂದು ಸ್ಮರಣೆ ಮಾಡ್ತಾರೆ. ಈ ಮುರುಘಾ ಮಠದಲ್ಲಿ ವರ್ಷಕ್ಕೊಮ್ಮೆ ಎಲ್ಲ ಭಕ್ತ ಭಾಳ ಅಸಂಖ್ಯಾತವಾಗಿ ಬರ್ತಾರೆ. ಬಹಳ ಈ ಮುರುಘಾ ಮಠಕ್ಕೆ ಭಕ್ತಾದಿಗಳು ಭಾಳ ಇದ್ದಾರೆ. ನೋಡಿ ಭಕ್ತರು, ಇದೇ ಒಂದು ಕಂಬದ ಎಲ್ಲ ಭಕ್ತರು ಬರ್ತಿದ್ದಾರೆ. ಶರಣು ಬಂದು ನೋಡಿ, ಮುಂದೆ ಒಂದು ಗುಡಿಗಳ ಒಂದು ಗದ್ದಿಗೆ ಮೂರ್ತಿ ಅಂತ. ಇದೆ ಪಾರ್ಕ್ ಒಳಗಿದೆ. ಭಾಳ ಪ್ರಸನ್ನವಾಗಿ ತಂಪ. ಯಾರೇ ಬಂದರೂ ಇಲ್ಲಿ ಮನಸ್ಸಿಗೆ ಶಾಂತಿ ಸಿಗ್ತದೆ ಹಾಗೂ ಶುಗರು BP ಯಾವುದೂ ಬರಲ್ಲ. ಇಲ್ಲಿ ಬಂದು ಜ್ಞಾನಯೋಗ ಮಾಡಿದ್ರೆ ಅವರಿಗೆ ಮನಸ್ಸು ಶಾಂತಿ ಸುಖವೂ ಸಿಗ್ತದೆ. ಇದೇ ಒಂದು ಮುರುಘಾ ಮಠದ ಮುಂದಿನ ಕಲ್ಲಿನ ಮನೆ ನೋಡಿ. ಉಳುಕು ವ್ಯವಸ್ಥೆ ಇದೆ. ಇದೇ ಒಂಟಿ ಕಂಬ, ಒಂಟಿ ಕಂಬ ಇದೆ ನೋಡಿ. ಸ್ವಾಮಿ ಬಂದರು. ಸ್ವಾಮೀಜಿ ಶರಣಾರ್ಥಿ.
ಶರಣು ಶರಣಾರ್ಥಿ ಮಂಡ್ಯ ನಾಗರಾಜ್. ಪ್ರಸಾದ ಮಾಡ್ಕೊಳ್ರಿ.
ಈಗ ಮಾಡ್ತೀನಿ ಈಗ. ಇದೆ ಗಲ್ಲಿಗೆ ಮದ್ದಿದೆ, ತೋರಣ ಕಟ್ಟಿದ್ದಾರೆ, ಸುತ್ತ ಅಲಂಕಾರ ಮಾಡಿದ್ದಾರೆ. ಪಾರ್ಕು ನೋಡಿ ನೋಡಿ ಯಾವ ಥರ ಇದೆ, ನೋಡೋಕ್ಕೂ ಭಾಳ ಆನಂದ. ಇದೇ ಸ್ವರ್ಗ ನೋಡಿ, ಸ್ವರ್ಗ. 31ನೇ ಇದು ಸ್ವರ್ಣೋತ್ಸವ ಅಂತ ಭಾಳ ಒಂದು ಚೆನ್ನಾಗಿದೆ ಭಾಳ. ನೋಡಿ ಇದೇ ಬಾವಿ ಎಷ್ಟು ಎಷ್ಟು ನೀಟಾಗಿದೆ, ತಿಳಿ ತಿಳಿಯಾಗಿದೆ, ತಿಳಿ ತಿಳಿಯಾಗಿ ಎಷ್ಟು ನೀರು ಐತೆ. ಇಲ್ಲಿ ಯಾರು ಗಲೀಜು ಮಾಡಲ್ಲ, ಬಂದವರು ಏನು ಮಾಡೋಂಗಿಲ್ಲ. ಗದ್ಗೆ ಮಾತ್ರ ಇದನ್ನು ಉಪಯೋಗಿಸ್ತಾರೆ. ನೋಡಿ ಎಷ್ಟು ಚೆಂದ ಇದೆ, ಹಂತಗಳಿದೆ. ಯಾರು ಬರ್ತಾರೆ ಎಲ್ಲ ಬನ್ನಿ ಭಕ್ತರು, ಎಲ್ಲ ಸಮಾಜವನ್ನು ಬಂದು ನೋಡ್ಬೋದು. ಜಾತಿ ಭೇದ ಇಲ್ಲ. ಇದು ಆದರ್ಶ ಮಠಗಳು, ಇದು ಮುರುಘಾ ಮಠಕ್ಕೆ ಸೇರಿಸ್ತದೆ. ಸೋನಿ ಪೀಠ ಜಗದು ಮುರುಘಾ ಮಡಿಗ ಸಾವ 31 ವರ್ಷ ಒಂದು ಸ್ವರ್ಣೋತ್ಸವ. ಭಾಳ ಚೆನ್ನಾಗಿದೆ. ಇದೆ ಎಷ್ಟು ಅಲಂಕಾರವಾಗಿ. ಇದೆ ಗದ್ದಿಗೆ ಇದು 30
ಬ್ಯಾಗು ಹೊರಗಡೆ ಬರಬೇಕು.
ನೋಡಿ ಸರ್,
ಹೊರಗಡೆ ಬನ್ನಿ, ನೀವು ಬರ್ರಿ, ಬ್ಯಾಗ್ ತರಬೇಡ್ರಿ.
ಹ್ಞೂ.
ಜಗದ್ಗುರು ಮಲ್ಲಿಕಾರ್ಜುನ ಗದ್ದಿಗೆ ಇದು ಹೊಳಲ್ಕೆರೆ.
ನೀವು ಮಾತಾಡಿ.
ಜಗದು ಲಿಂಗೈಕ್ಯನಾದ ಶರಣ ಶ್ರೀ ಮಲ್ಲಿಕಾರ್ಜುನ 30ನೇ ವರ್ಷದ ಇವತ್ತು ಒಂದು ಸುಂದರ ಜಾಗದಲ್ಲಿ ಪ್ರಸನ್ನವಾಗಿ ತನುಮನ ಒಂದು ಎಲ್ಲರಿಗೂ ಒಂದು ಮನಃಶಾಂತಿ ಕೊಡುವ ಈ ಹೊಳಲ್ಕೆರೆ ಒಂಟಿಕಂಬದಲ್ಲಿ ಬಹಳ ಭಕ್ತರು ಬರ್ತಾರೆ. ಅವರು ಬಹಳ ಒಂದು ಜಗದ್ಗುರಾಗಿ ಒಳ್ಳೆಯ ಉತ್ತಮವಾಗಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡ್ತಾರೆ. ಎಂದು ಎಂದೂ ಮರೆಯದ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗೆ ಎಲ್ಲ ಭಕ್ತರಿಗೆ ದುಡಿಮುಖೆ ಶರಣಾರ್ಥಿಗಳು. ಶ್ರೀಗಳು ನಮ್ಮ ಹೆಸರು ಬಸಪ್ರಿಯ ನಾಗರು, ಜಿಲ್ಲಾ ಬಸವ ಕೇಂದ್ರ ಮಂಡ್ಯ. ಎಲ್ಲ ಭಕ್ತರಿಗೆ ಶರಣಾರ್ಥಿಗಳು. ಮಾತಾಡಿ.
ಹೇಳಿ, ಮಾತಾಡಿ ಸರ್. ಮಲ್ಲಿಕಾರ್ಜುನ
ಶಿವರಾಜ್ ಮಾತಾಡು.
ಮಲ್ಲಿಕಾರ್ಜುನ ಜಗದ್ಗುರು ಲಿಂಗೈಕ್ಯನ ವಯಸ್ಸು.
31. 31.
31ನೇ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಒಂದು ಸ್ಮರಣೋತ್ಸವದ ಸಂದರ್ಭದಲ್ಲಿ ಈ ದಿನ ಅವರ ಸಾಧನೆಯನ್ನು ನಿಜವಾಗ್ಲೂ ನಾವು ಸ್ಮರಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ SJM ವಿದ್ಯಾಪೀಠ ಅಂತಕ್ಕಂಥ ಏನಿದೆಯಲ್ಲ, ಆ ಒಂದು ಮುರುಘಾ ಮಠದಲ್ಲಿ ಆ ಒಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅಡಿಗಲ್ಲನ್ನು ಹಾಕಿದಂಥವ್ರು ಇವರು ಅಂತಲೇ ಹೇಳ್ಬೋದಾಗಿದೆ. ಇವರ ಒಂದು ಕಾಲದಲ್ಲಿ ಅನೇಕ ಶಾಲಾ ಕಾಲೇಜುಗಳಾಗಿದ್ದಾವೆ. ಇವತ್ತು ಭಾಳ ಶ್ರೀಮಠ ಅಂತಕ್ಕಂಥ ಅನೇಕ ಶಾಲಾ ಕಾಲೇಜುಗಳನ್ನು ಮತ್ತು ಮೆಡಿಕಲ್ ಕಾಲೇಜನ್ನು ಸಹ ಹೊಂದಿರತಕ್ಕಂಥದ್ದು ಮಠದ ಒಂದು ಹೆಗ್ಗಳಿಕೆ ಅಂತಲೇ ಹೇಳ್ಬೋದಾಗಿದೆ. ಹಾಗಾಗಿ ಈ ಒಂದು ಅದ್ರ ಜೊತೆಯಲ್ಲಿ ಇನ್ನೂ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಮತ್ತು ಆಮೇಲೆ ಮಲ್ಲಿಕಾರ್ಜುನ ಜಗದ್ಗುರುಗಳವರು ಹೊಳಲ್ಕೆರೆಯಲ್ಲೇ ನಮ್ಮ ಒಂದು ಇದಾಗಬೇಕು, ಐಕ್ಯ ಆಗಬೇಕು, ಇಲ್ಲೇ ನಂದು ಒಂದು ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾರಣವನ್ನು ಅವರು ಕೊಟ್ಟಿದ್ದರಿಂದ ಅವರ ಒಂದು ಐಕ್ಯ ಮಂಟಪವನ್ನು ಇಲ್ಲೇ ಮಾಡಿಬಿಟ್ಟು ಪ್ರತಿ ವರ್ಷ ಇಲ್ಲೇ ಸ್ಮರಣೋತ್ಸವವನ್ನು ಮಾಡ್ತಕ್ಕಂತಹ ಒಂದು ಸಂಪ್ರದಾಯವನ್ನು ಮಾಡಲಾಗಿದೆ. ಹಾಗಾಗಿ ನಿಜವಾಗ್ಲೂ ಅವರ ಒಂದು ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ನಾವು ಇವತ್ತು ಸ್ಮರಿಸ್ತೇವೆ ಅಂತಂದ್ರೆ ಹೇಳ್ಬೋದು.
ಹೆಸರು?
ಶಿವರಾಜ್.
ಹೆಸರು?
ಶಿವಬಸವೇಶ್.
ಅನಿಲ್ ಬಸವರಾಜ್. ಬಸವರಾಜ್.
ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವ ಗುರುವೆಂದು ಬಲ್ಲಾತನ ಗುರು, ಶಿವಲಿಂಗವೆಂದು ಬಲ್ಲಾತನ ಗುರು, ಶಿವ ಆಚಾರವೆಂದು ಬಲ್ಲಾದ ಗುರು, ಶಿವ ಪ್ರಸಾದವೆಂದು ಬಲ್ಲಾದ ಗುರು, ಇಂತೆ ಪಂಚವಿಧಿ ಪಂಚ ಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನಗಿನ ಜಗಲ್ಗು ಕಾಣ ಗುಹೇಶ್ವರ, ಜಯ ಬಸವೇಶ ಶರಣ, ಜಯ ಮುರುಗೇಶ ಶರಣಾರ್ಥಿ. ಶ್ರೀ ಗುರು ಬಸವಲಿಂಗಾಯನ. ಎಲ್ಲ ಸಮಾಜದ ಭಕ್ತರಿಗೆ ಈ ಮಠದ ಅಭಿಮಾನಿಗಳು ಶರಣಾರ್ಥಿಗಳು. ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಬಸವ ಕೇಂದ್ರದ ನಮ್ಮ ಕನ್ನಡ ಪವರ್ ಈಶ್ವರಿಗೆ ಮಾಡಲ್ ಟಿವಿಯವರಿಗೆ ಶರಣಾರ್ಥಿಗಳು.
ನಿಮ್ಮ ನಂಬರ್ ಕೊಡಿ, ಹಾಂ, ಕಳಿಸ್ಕೊಡ್ತೀನಿ. ಸ್ವಾಮೀಜಿಗಳೆಲ್ಲ ಪ್ರಸಾದ ಮಾಡ್ತಿದ್ದಾರೆ. ಸ್ವಾಮೀಜಿ ಮಾತಾಡಿ, ಒಳ್ಳೆಯ ಸ್ವಾಮಿ. ನೀವು ಮಾತಾಡಿ, ಹೇಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾಕು, ಅಷ್ಟೇ ಅಷ್ಟೇ.
ಬಹಳ ಸಂತೋಷ ಆಯ್ತು.
ಅವರು ಬಸವ ಕೇಂದ್ರದವರು, ಬಸವ ಕೇಂದ್ರದವರು.
ಹಾಂ, ಮಂಡ್ಯದಲ್ಲಿ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.